ಇದು ಬಸ್ ನಿಲ್ದಾಣವೋ ಅಥವಾ ಕೆರೆಯೋ? ಕಳೆದ ಕೆಲ ದಿನಗಳಿಂದ ಸುರಿಯುತ್ತಿರುವ ಧಾರಾಕಾರ ಮಳೆಗೆ ಚಿಕ್ಕಮಗಳೂರು ಜಿಲ್ಲೆಯ ಅನೇಕ ಭಾಗಗಳಲ್ಲಿ ಅವಾಂತರಗಳು ಸೃಷ್ಟಿಯಾಗಿದ್ದು, ನಗರದ ಮಲ್ಲಂದೂರು ರಸ್ತೆಯಲ್ಲಿರುವ ಖಾಸಗಿ ಬಸ್ ನಿಲ್ದಾಣ ಜಲಾವೃತವಾಗಿದ್ದು, ಇದು ಬಸ್ ನಿಲ್ದಾಣವೋ ಅಥವಾ ಕೆರೆಯೋ ಎಂಬಂತಾಗಿದೆ. ಮಳೆಗಾಲ ಪ್ರಾರಂಭವಾದರೆ ಸಾಕು ಈ ಬಸ್ ನಿಲ್ದಾಣ ಕೆರೆಯಂತಾಗುತ್ತದೆ. ಮಳೆ ನೀರು ಸರಾಗವಾಗಿ ಚರಂಡಿಗೆ ಹರಿಯಲು ಸ್ಥಳವಿಲ್ಲದ ಕಾರಣ ನೀರು ನಿಂತಲ್ಲೇ ನಿಲ್ಲುತ್ತಿದೆ. ಈ ಅವಾಂತರ ನಿನ್ನೆ ಮೊನ್ನೆಯದಲ್ಲ, ಹಲವು ಬಾರಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ, ಜನಪ್ರತಿನಿಧಿಗಳಿಗೆ ಹಾಗೂ ಬಹಳ ವಿಶೇಷವಾಗಿ ನಗರಸಭೆ ಅಧಿಕಾರಿಗಳಿಗೆ ಮನವಿ ಸಲ್ಲಿಸಿದರೂ ಕೂಡ ಯಾವೊಬ್ಬ ಅಧಿಕಾರಿಯೂ ಕೂಡ ಇದರ ಬಗ್ಗೆ ಗಮನ ಹರಿಸದೆ ಜಾಣ ಕುರುಡನಂತೆ ವರ್ತಿಸುತ್ತಿದ್ದಾರೆ ಎಂದು ಖಾಸಗಿ ಬಸ್ ಚಾಲಕರು ಆಕ್ರೋಶ ಹೊರಹಾಕಿದರು. ಮಳೆಗಾಲದಲ್ಲಿ ಬಸ್ ನಿಲ್ದಾಣ ಕೆರೆಯಂತಾದರೆ ಬೇಸಿಗೆಯಲ್ಲಿ ಧೂಳುಮಯವಾಗುತ್ತಿದೆ. ಪ್ರಯಾಣಿಕರಿಗೆ ಕುಡಿಯುವ ನೀರಿನ ವ್ಯವಸ್ಥೆಯನ್ನೇ ಮಾಡಿಲ್ಲ. ಶೌಚಾಲಯ ಇದ್ದರೂ ಸ್ವಚ್ಛತೆ ಮರೀಚಿಕೆಯಾಗಿದೆ. ಬಸ್ ನಿಲ್ದಾಣದಲ್ಲಿ ಯಾವುದೇ ಮೂಲಸೌಕರ್ಯಗಳಿಲ್ಲದೆ ಇರುವುದರಿಂದ ಪ್ರಯಾಣಿಕರಿಗೆ ಬಹಳ ತೊಂದರೆಯಾಗುತ್ತಿದೆ ಎಂದರು.
ಇದು ಚಿಕ್ಕಮಗಳೂರು ಜಿಲ್ಲಾ ಖಾಸಗಿ ಬಸ್ ನಿಲ್ದಾಣ. ಈ ಬಸ್ ನಿಲ್ದಾಣದಲ್ಲಿ ಸಮಸ್ಯೆಗಳ ಆಗರ ಇದೆ. ಎಷ್ಟು ಬಾರಿ ಕಂಪ್ಲೇಂಟ್ ಮಾಡಿದ್ರು ಕೂಡ ಇಲ್ಲಿ ಬಸ್ಗಳು ಟರ್ನ್ ಮಾಡೋದಾಗಲಿ ಕಷ್ಟ ಆಗಿದೆ. ನೀರು ನಿಂತಿದೆ. ಇಲ್ಲಿ ಅರ್ಧ ಬಸ್ ಸ್ಟ್ಯಾಂಡಲ್ಲಿ ನೀರು ನಿಂತಿದೆ, ಇನ್ನು ಅರ್ಧ ಬಸ್ ಸ್ಟ್ಯಾಂಡ್ ಪೂರ ಕಸ ಕೊಳೆತು ಸೊಳ್ಳೆಗಳ ಕೇಂದ್ರ ಸ್ಥಾನ ಆಗಿದೆ.
ಜೊತೆಗೆ ಬಸ್ ನಿಲ್ದಾಣದ ಒಳಗೆ ಕಾರು, ಆಟೋ ಹೀಗೆ ಇನ್ನಿತರ ವಾಹನಗಳನ್ನು ಎಲ್ಲೆಂದರಲ್ಲಿ ನಿಲ್ಲಿಸುತ್ತಿದ್ದಾರೆ. ಇದರಿಂದ ಬಸ್ಗಳ ಸಂಚಾರಕ್ಕೆ ಬಹಳ ತೊಂದರೆಯಾಗುತ್ತಿದೆ. ಬಸ್ ನಿಲ್ದಾಣದ ಆವರಣ ಕಸ ಕಡ್ಡಿ, ಗಿಡ ಗೆಂಟೆಗಳಿಂದ ಕೂಡಿದ್ದು ಅಶುಚಿತ್ವ ಎದ್ದು ಕಾಣುತ್ತಿದೆ ಎಂದು ಮಾತನಾಡಿದರು.
ಮತ್ತು ಖಾಸಗಿ ಬಸ್ಗಳ ಬದಲಿಗೆ ಇಲ್ಲಿ ಪ್ರೈವೇಟ್ ವೆಹಿಕಲ್ಗಳು, ಲಾರಿಗಳು, ಟಿಪ್ಪರ್ಗಳು, ಟೋಯಿಂಗ್ ಆರ್ಡರ್ ಬಸ್ಗಳು ಮತ್ತು ಸಂತಿ ಬಂದಂಥ ಕಾರು ಜೀಪ್ಗಳು ಇಲ್ಲಿ ಪಾರ್ಕಿಂಗ್ ಮಾಡ್ತಾರೆ.
ಸಾಲ ಬಸ್ಗಳು.
ಈ ಎಷ್ಟು ಸಾರಿ ಅವ್ರಿಗೆ ಹೇಳಿದ್ರು ಕೂಡ ಇಲ್ಲ, ಇದು ನಮಗೂ ಅನ್ವಯಿಸುತ್ತೆ ಅಂತ ಬಂದು ಟಿಪ್ಪರ್ ನಿಲ್ಸ್ಕೊತಾರೆ, ಟೋಯಿಂಗು ವೆಹಿಕಲ್ ನಿಲ್ಸ್ಕೊಡ್ತಾರೆ, ನಂತರದಲ್ಲಿ ಜೀಪು ಕಾರ್ಗಳೆಲ್ಲ ಪಾರ್ಕಿಂಗೇ ಮಾಡ್ತಾರೆ. ನಮಗೆ ಬಸ್ಗಳಿಗೆ ತೊಂದರೆ ಆಗ್ತದೆ. ದಯವಿಟ್ಟು ಬಂದು ಆರಕ್ಷಕ ಇಲಾಖೆಯವರು ಅವ್ರ ಬಗ್ಗೆ ಕ್ರಮ ತೊಗೊಳ್ಬೇಕು. ಮುನ್ಸಿಪಾಲ್ಟಿಯವರು ಬಂದ್ಬಿಟ್ಟು ಬಸ್ ಸ್ಟ್ಯಾಂಡ್ ಏನಾಗಿದೆ ಅಂತ ವ್ಯವಸ್ಥಿತವಾಗಿ ನೋಡಿ ಬಸ್ ಸ್ಟ್ಯಾಂಡ್ ನಮಗೆ ಶುಚಿ ಮಾಡಿಕೊಡ್ಬೇಕು. ಬಸ್ ಪ್ರಯಾಣಿಕರಿಗೆ, ಸಾರ್ವಜನಿಕರಿಗೆ ಭಾಳ ತೊಂದರೆ ಆಗ್ತದೆ. ಆದರೆ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಒಂದು ಖಾಸಗಿ ಬಸ್ ನಿಲ್ದಾಣ ಇದೆ. ಆದರೆ ಈ ಥರದ ಅವ್ಯವಸ್ಥೆ ಆಗರ ಅಂತ ಗೊತ್ತಿರೋದು ಈಗ ಬಂದಂಥ ಜನಗಳಿಗೆ ಗೊತ್ತಾಗ್ತಾ ಇದೆ. ದಯವಿಟ್ಟು ನಾವು ಜಿಲ್ಲಾಡಳಿತಕ್ಕೆ ಒಂದು ಮನವಿ, ಜಿಲ್ಲಾ ಮುನ್ಸಿಪಾಲ್ಟಿಗೆ ಒಂದು ಮನವಿ ಕೊಡ್ತಾ ಇದ್ದೀವಿ. ಯಾವುದು ಅವರ ಇದು ಸೀಮಿತದಲ್ಲಿರ್ತಕ್ಕಂಥ ಈ ಬಸ್ ನಿಲ್ದಾಣವನ್ನು ಶುಚಿಯಾಗಿ ಇಟ್ಕೊಡ್ಬೇಕು.
ಈ ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ಮಳೆಗಾಲ ಪ್ರಾರಂಭವಾಗುವ ಮುನ್ನ ಮಳೆ ನೀರು ಸರಾಗವಾಗಿ ಚರಂಡಿಗೆ ಹರಿಯಲು ಸ್ಥಳಾವಕಾಶ ಮಾಡಿಕೊಡಬೇಕು ಎಂದು ಖಾಸಗಿ ಬಸ್ ಮಾಲೀಕರು ಹಾಗೂ ಚಾಲಕರು ಒತ್ತಾಯಿಸಿದ್ದಾರೆ.
ಈಗ ಈ ಬಸ್ ಸ್ಟ್ಯಾಂಡಿಗೆ ಲೈಟ್ ಇಲ್ಲ, ಸುತ್ತಕ್ಕೂ ಲೈಟ್ ಇಲ್ಲ, ಟಾಯ್ಲೆಟ್ ರೂಮಿನ ವ್ಯವಸ್ಥೆನೂ ಹದಗೆಟ್ಟು ಹೋಗಿದೆ. ಆಮೇಲೆ ನಗರಸಭೆಯವರು ಬಂದು ಇಲ್ಲಿ ಕಸ ಮತ್ತು ನೀರಿಂದು ಏನು ಸ್ವಚ್ಛ ಇದು ಮಾಡ್ತಿಲ್ಲ, ಅದ್ರದ್ದು ಭಾರಿ ಅನನುಕೂಲವಾಗಿದೆ.
ಶುಚಿ.
ಆಮೇಲೆ ಮುಂದ್ಗಡೆ ಬಸ್ ಇಳಿಬೇಕಾದ್ರೆ ಮುಂದ್ಗಡೆ ಚರಂಡಿನೂ ಕೂಡ ಇಲ್ಲ.
ಅಲ್ಲೊಂಚೂರು ಆ ದನಿನ್ ಮೂಳೆ ಎಲ್ಲ ಸುರಿದೋಗಿದ್ದಾವೆ, ಅದನ್ನೊಂಚೂರು ಹೇಳಿ.
ಅಲ್ಲಿ ಈ ಬಸ್ಗಳೆಲ್ಲ ಸಿಗಾಕೊಂಡು ರೋಲ್ ಹೊಡಿತಿದ್ದಾವೆ ಇಲ್ಲಿ.
ವಾಸನೆ ನೋಡ್ರಿ ಮೂಲೆಯಲ್ಲಿ.
ಆಮೇಲೆ ಇಲ್ಲಿ ಖಾಸಗಿ ಬೈಕು, ಆಮೇಲೆ ಕಾರ್ಗಳು, ಆಮೇಲೆ ಟಿಪ್ಪರು, ಇತರೆ ಖಾಸಗಿ ವಾಹನಗಳೆಲ್ಲ ಬಂದು ನಿಲ್ತಿದ್ದಾವೆ ಇಲ್ಲಿ.
ಅದನ್ನು ಫೋಟೋ ಹೊಡೆದೇ ಹಾಕೋಣಕ್ಕೆ ಅಲ್ಲೇ ಕಾಣುತ್ತೆ.
ಇವು ಕೂಡಲೇ ರದ್ದುಗೊಳಿಸ್ಬೇಕು. ಆಮೇಲೆ ಶಾಲಾ ವಾಹನಗಳನ್ನು ನಿಲ್ಲಿಸಬಾರ್ದು. ಇಲ್ಲಿ ಏನಿದ್ರು ಖಾಸಗಿ ಬಸ್ ಮಾತ್ರ ನಿಲ್ಲೋ ಅಂತ ನಿಲ್ದಾಣವಾಗಿದೆ ಇದು. ಅದು ಸಾರ್ವಜನಿಕರಿಗೆ ಅವಕಾಶ ಕೊಡಬಾರ್ದು. ಆಮೇಲೆ ಇದು ಬಸ್ ಸ್ಟ್ಯಾಂಡ್ ಆಗಿಲ್ಲ, ಇದು ಕೆರೆ ಆಗಿದೆ. ಇದು ದಂಡ್ರಮುಖಿ ಕೆರೆನೇ ಆಗಿದೆ ಇದು. ಈಗ ಕೂಡಲೇ ನಗರಸಭೆ ಅವ್ರು ಯಾರು ಆಯುಕ್ತರು ಕೂಡಲೇ ಇದನ್ನ ಗಮನ ಹರಿಸ್ಕೊಡ್ಬೇಕು. ಇಲ್ಲ ಅಂದರೆ ಇದು ಈ ಕೂಡಲೇ ನಾವು ಸರ್ಕಾರಕ್ಕೊಂದು ಮನವಿ ಕೊಡ್ತೀವಿ.